ಹಾಗೂ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಆ ಪೂಜೆಯನ್ನು ಮಾಡಿ ಮಾಡಿ ಬಂದಂಥ ನಮ್ಮ ಕಂದಾಯ ಸಚಿವರಾದಂಥ ಶ್ರೀ ಕೃಷ್ಣ ಬೈರೇಗೌಡ ಸಾಹೇಬ್ರೆ, ಸ್ಥಳೀಯ ಪೂಜ್ಯರೇ, ಎಲ್ಲ ಜಿಲ್ಲಾಡಳಿತ ಹಿರಿಯ ಅಧಿಕಾರಿಗಳೇ, ಇಲ್ಲಿ ನೆರೆದಂಥ ಯಾವತ್ತೂ ಚೆನ್ನಮ್ಮಾಜಿಯ ಅಭಿಮಾನಿ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಬಹುತೇಕ ನಾವು ಏನು ಹೇಳಬೇಕು ಅದನ್ನೆಲ್ಲ ಹೇಳಿಬಿಟ್ರು ಸಾಹೇಬ್ರಿಗೆ. ನಾ ಹೇಳೋದೇನಿಲ್ಲ, ಯಾಕಂದ್ರೆ ಬಹುತೇಕ ನಮ್ಮ ವೇವ್ಲೆಂತ್ಗಿಂತ ಭಾಳ ಮುಂದೆ ಅದಾರ ಅವ್ರು. ನಾವೇನು ಹೇಳ್ಬೇಕಂತಿರ್ತಾವೋ ಅದಕ್ಕಿಂತ ಮುಂದಿಂದ ವಿಚಾರ ಮಾಡ್ತಿರ್ತಾರೆ. ನಾವೊಂದು ಏನೋ ಹೇಳ್ಬೇಕಂತಂದ್ರೆ, ಬಾಬಾ ಸಾಹೇಬ್ ಹಿಂಗೆ ಬೇಡ, will do it in this way. ಇನ್ನೂ ಎರಡು ಪಟ್ಟು ಹೆಚ್ಚಿಗೆ ನಾಲೆಜು ಐತಿ, ಅದ್ರ ಬಗ್ಗೆ ಆಸಕ್ತಿನೂ ಐತಿ. ಯಾಕಂದ್ರೆ ಇಷ್ಟು ವರ್ಷ ದಿವಸ ಪ್ರಾಧಿಕಾರಕ್ಕೆ ಬಹುತೇಕ ದುಡ್ಡು ಸರ್ಕಾರ ಬೇರೆ ಬೇರೆ ರೀತಿಯಿಂದ ಕೊಟ್ಟೈತಿ. ಆದ್ರೆ ವಿನಿಯೋಗ ಇಲ್ಲಿ ಚೆನ್ನಮ್ಮಾಜಿ ಕೋಟೆಯಲ್ಲಿ ಆಗಲಿ ಬೇಡ, ಈ ಸ್ಮಾರಕಗಳಿಗೆ ಎಲ್ಲೂ ಮುಟ್ಟಿಲ್ಲ. ಒಂದು ರುಪಿ ಕೂಡ ಅನ್ನೆಸೆಸರಿ ಥಿಂಗ್ಸ್ ಎಲ್ಲೂ ಪೋಲು ಮಾಡ್ದ ಮೊದಲು ಇದನ್ನು ಅಭಿವೃದ್ಧಿ ಪಡಿಸೋಣ ಅನ್ನುವಂಥ ಮಾತನ್ನು ಒಂದನೇ ದಿವಸ ಅವ್ರು ಹೇಳಿದ್ರು ನನಗೆ. ಅದಕ್ಕೆ ನಾ ಏನು ಹೇಳೋದಲ್ಲ sir, you take the decision ಅಂತ ಅನ್ನುವಂಥ ಮಾತು ಹೇಳಿದ್ವು. ಆದ್ರೆ ಇಲ್ಲಿ ಸಂಗೊಳ್ಳಿ ಹೆಂಗೆ ಅಭಿವೃದ್ಧಿ ಪಟ್ಟತಿ, ಅದೇ ರೀತಿಯಾಗಿ ಡಿಫ್ರೆಂಟ್ ಕಾನ್ಸೆಪ್ಟ್ನಲ್ಲಿ ಮಾಡಬೇಕು ಅನ್ನುವಂಥ ಆ ವಿಚಾರವನ್ನು ಸಾಹೇಬ್ರು ನಮಗೆ ಹಾಕಿರಿ. ಯಾಕಂದ್ರೆ ಮುಂದಿನ ಪೀಳಿಗೆ ಗೊಂಬೆ ನೋಡೋದಲ್ಲ. ಈಗೆಲ್ಲ ಸಂಗೊಳ್ಳಿಯಾಗ ಏನಾಗೈತಿ, ರೂಪಗಳದಾವ. ಬಟ್ ಕಿತ್ತೂರಾಗ ಬೇರೆ ಡಿಫ್ರೆಂಟ್ ವಿಷನ್ ಇಟ್ಕೊಂಡು ಮಾಡೋಣ. ಇಲ್ಲಿ ಟೂರಿಸ್ಟ್ಗಳನ್ನ ಆಕರ್ಷಣೆ ಮಾಡುವಂಥ ಹೊಸ ಪೀಳಿಗೆಗೆ ಏನು ಬೇಕು ಅದನ್ನು ಕಲ್ಪಿಸಿಕೊಡೋಣ ಅನ್ನೋಂಥ ರೀತಿಯಲ್ಲೇ ನಮ್ಮದು ಕೂಡ ಒಂದು ಸ್ವಲ್ಪ ವಿಚಾರ ಇತ್ತು. ಬಟ್ ಅದಕ್ಕಿಂತ ಎರಡು ಮೂರು ಪಟ್ಟು ಅವ್ರ ಕಾನ್ಸೆಪ್ಟ್ಗಳನ್ನ ಹಾಕ್ಕೊಂಡು ಆ ಥೀಮ್ ಪಾರ್ಕ್ ಒಂದು ಆಲ್ರೆಡಿ ರೆಡಿಯಾಗಿ ಎಸ್ಟಿಮೇಟ್ ಆಗಿ ಟೆಂಡರ್ಗೆ ಬಂದು ನಿಂತೈತಿ. ಬಹುತೇಕ ಈ ವಿಚಾರಗಳನ್ನ ಹಿಡ್ಕೊಂಡ್ರೆ very busy man after CM next ಅಂತಂದ್ರೆ ಕಂದಾಯ ಸಚಿವರು. ಬಹುತೇಕ ಅವ್ರದ್ದು ಅರ್ಧ ಕೆಲಸ ಇವರೇ ಮಾಡ್ತಿರ್ತಾರೆ. ಒಂದು ದಿವಸ ಬೇಡ, ಒಂದು ತಾಸು ಕೂಡ ಎಲ್ಲೂ ಟೈಮ್ ಇಲ್ಲ. ಬಹುತೇಕ ಒಂದು ಐದಾರು ಸಲ ಹೋಗಿದ್ವಿ ನಾವು. ಅವ್ರ ಟೈಮ್ ಶೆಡ್ಯೂಲ್ ನೋಡಿ ಸುಮ್ಮನೆ ಹೊಳ್ಳಿ ಬಂದನ್ನ, ಅಂದ್ರೆ ಅಷ್ಟು ಬ್ಯುಸಿ. ಅದಾಗಿಯೂ ಕೂಡ ಸರ್ ಇಷ್ಟೆಲ್ಲ ಮಾಡಿಕೊಟ್ಟಿದ್ದೀರಿ, ಮುಂದೆ ನಮ್ಮ ಸಾಕಷ್ಟು ಮಾಡುವಂಥದ್ದು. ಅವರು ಏನಂದ್ರೆ ಒಮ್ಮೆ ಮಾಡೋಕ್ಕಾಗೋದಿಲ್ಲ, ಫೇಸ್ ವೈಸ್ ತೊಗೊಳ್ಳೋಣ, ಒಂದು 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 ಇದನ್ನು ಮಾಡೋಣ, ನೆಕ್ಸ್ಟ್ ಮಾಡೋಣ, ಒಂದು ಏನೇನು ಸುಧಾರಣೆ ಮಾಡ್ಬೇಕು ಎವ್ರಿ ಇಯರ್ ಸ್ವಲ್ಪ ಸ್ವಲ್ಪ ಮಾಡ್ಕೊತ ಅದನ್ನು ಒಂದು ಮಟ್ಟಕ್ಕೆ ತರಬೇಕಾಕತ್ತಂದಾಗ ಅತಿ ಬಿಜಿ ಶೆಡ್ಯೂಲ್ನಾಗ ಇದ್ದರೂ ಕೂಡ ಈ ಉತ್ಸವದಾಗ ನಿಮ್ಮ ಕಡೆಯಿಂದ ಭೂಮಿ ಪೂಜೆ ಮಾಡ್ಬೇಕಂದಾಗ ಅಗದಿ ಹ್ಯಾಕ್ಟಿಕ್. ಬಹುತೇಕ ಇನ್ನೊಂದು ನನಗೆ ಒಂದೇ ಒಂದು ಟೈಮ್ ತಾಸು ಕೊಡ್ರಿ, ಮುಂದೆ ರಿವ್ಯೂ ಮೀಟಿಂಗ್ ಹೋಗ್ಬೇಕನ್ನುವಂಥ ದೃಷ್ಟಿಯಿಂದ ರಾತ್ರಿ ಬಂದು ಇನ್ನೊಂದು ತಾಸು ನಡಕ್ಕೆ ಇದು ಮಾಡ್ಕೊಂಡು 4 ತಾಸು ಟ್ರಾವೆಲ್ ಮಾಡಿ ಮತ್ತೆ ಬಹುತೇಕ ಕಾರವಾರದಲ್ಲಿ ರಿವ್ಯೂ ಮೀಟಿಂಗ್ ಮಾಡ್ಬೇಕು. ನಮ್ದೆಲ್ಲರಿಗೂ ಒಂದೇದು ನಾವು ಕೃತಜ್ಞತೆ ಹೇಳ್ಬೇಕಾಕತ್ತವ್ರಿ. ಯಾಕಂದ್ರೆ ಅದಿದ್ದಾಗೂ ಕೂಡ ನಮ್ದು ಏನು ಎಕ್ಸ್ಪೆಕ್ಟೇಷನ್ ಐತೆ ಅದಕ್ಕಿಂತ ಹೆಚ್ಚಿಗಿನ ಅವರ ಅನುದಾನ ತರುವಲ್ಲಿ ನಮ್ಮ ಜಿಲ್ಲಾ ಮುಖ್ಯ ಮಂತ್ರಿಗಳು ಆತು, ರೆವಿನ್ಯೂ ಮಿನಿಸ್ಟರ್ ಆತು, ಬಹುತೇಕ CM ಅವ್ರನ್ನ ಕನ್ವಿನ್ಸ್ ಮಾಡೋದು ಏನು ನಮ್ಮದು ಬೇರೆ ಇರ್ತೈತಿ, ಅವ್ರು ಮಾಡೋದು ಬೇರೆ ಇರ್ತೈತಿ. ಅವ್ರು ಮಾಡಿದ ಯಾವಾಗಿದ್ರು ವೇಟೇಜ್ ಇರ್ತೈತಿ. ಅದಕ್ಕೆ ಅದನ್ನು ಮಾಡಿ ಬಹುತೇಕ ಇವತ್ತು ಈ ಭೂಮಿ ಪೂಜೆ ಮಾಡೋಕೆ ಕಾರಣೀಕರ್ತರಲ್ಲಿ ಬಹುತೇಕ ಅವ್ರದ್ದು ಸಿಂಹ ಪಾಲೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾ. ಅದ್ರ ಜೊತೆ ಎಲ್ಲೆಲ್ಲಿ ನಿಂದಿರ್ತಾವೆ, ಬಹುತೇಕ ಇಲ್ಲಿ ಏನು ಅವಶೇಷಗಳನ್ನ ಬಿಟ್ಟರೆ ನಾವೇನು ಡೆವಲಪ್ಮೆಂಟ್ ಪ್ರಾಧಿಕಾರದಿಂದ ತೊಗೊಂಡಿಲ್ಲ ಈ ವರ್ಷ. ಬಹುತೇಕ ಅದನ್ನು PWD ಅವ್ರು ನಾ ಇಲ್ಲಿ ಮಾಡ್ತೇನೆ, ಪ್ರಾಧಿಕಾರದ ವತಿಯಿಂದ ನಿಮ್ಮ ಅಧ್ಯಕ್ಷರನ್ನ ಕರ್ಕೊಂಡು ನೀ ಕೋಟೆ ಸುಧಾರಣೆ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಬಹುತೇಕ ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಕುಂತು ಅವ್ರ ಅಡ್ವೈಸ್ ಪ್ರಕಾರ ಮಾಡಿದೆವು. ಇದನ್ನ ಜೊತೆ ಎಲ್ಲ ಸೇರಿಸಿ ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡೋದು ದೊಡ್ಡದಿರ್ತದೆ. ಬಹುತೇಕ ನಾವೇನು ಒಮ್ಮೆ ಹೋಗಿದ್ದೆವು, ಅವರ ಕನ್ವಿನ್ಸ್ ಮಾಡಿದಾರೆ ಅವ್ರನ್ನ. ಯಾಕಂದ್ರೆ ಆ credit should go to them. ಯಾಕಂದ್ರೆ ನಮಗಿಂತ ಹೆಚ್ಚ ನಾವು ಇವ್ರಿಗೆ ಹೇಳಿದೆವು, ಅವ್ರಿಗೆ ಸಮಯ ಭಾಳ ಸಿಗೋದಿಲ್ಲ. ಭಾಳ ಅಂದ್ರೆ ಒಂದು 5 ನಿಮಿಷ ಮಾತಾಡ್ಬೋದು, ಡೀಪಾಗಿ ಹೇಳಿ ಅದನ್ನು ಮಾಡಿಸ್ಕೊಂಡದ ನಮ್ಮ ಕಿತ್ತೂರು ಜನತೆಯ ಪರವಾಗಿ ಅವರಿಗೆ ಮೊನ್ನೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆ ಸಾಕಷ್ಟು ಈ ಪ್ರಾಧಿಕಾರ ವ್ಯಾಪ್ತಿಗೆ ಬರುವಂಥ ನಮ್ಮ ಈ ಸಂಸ್ಥಾನದ ಬಹುತೇಕ ಭಾಳಷ್ಟು ಅವಶೇಷಗಳು ಅದಾವೆ ರೀ. ನೀವು ನಿಮ್ಮ ಜೊತೆ ನೀವು ಮಾತಾಡಿದ್ರೆ ಸರ್, ಅಟ್ಲೀಸ್ಟ್ ಕಮಿಂಗ್ ಇಯರ್ಸ್ದಾಗ ಅವಕ್ಕೊಂದು ಸ್ವಲ್ಪ ಅವನ್ನ ಮರುಜೀವ ಕೊಡುವಂಥದ್ದಾತು, ಸ್ವಲ್ಪ ಜೀರ್ಣೋದ್ಧಾರ ಮಾಡುವಂಥವು ಅದಾವು. ಬಹುತೇಕ ನೆಕ್ಸ್ಟ್ ಇಯರ್ ಕೂಡ ತಾವು ಅದರಲ್ಲಿ ಅವ್ನ ಹಾಕ್ಕೊಂಡು ಅವ್ನು ನಮಗೆ ಅವ್ನ ಪ್ರಿಸರ್ವ್ ಮಾಡೋಕೆ ಅನುಕೂಲ ಮಾಡ್ಬೇಕಂತ ತಮ್ಮಲ್ಲಿ ಒಂದು ವಿನಂತಿ ಪೂರ್ವಕವಾಗಿ ಕೇಳ್ತೀನಿ. ಟೈಮ್ ಇಲ್ಲ, ಬಹುತೇಕ ನಮ್ಗೆ ಕೊಟ್ಟಂಥ ಟೈಮ್ ಇರತೈತೆ ಅವ್ರಿಗೆ. ಅದಕ್ಕೆ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಇಲ್ಲಿ ಬಂದಂಥ ಎಲ್ಲ ಚೆನ್ನಮ್ಮಂಜಿಯ ಎಲ್ಲ ಎಲ್ಲ ನನ್ನ ಮಿತ್ರರಿಗೆ ಮತ್ತೊಮ್ಮೆ ವಂದನೆಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಅಧ್ಯಕ್ಷೀಯ ನುಡಿಗಳನ್ನಾಡಿದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಬಾಬಾ ಸಾಹೇಬ್ ಪಾಟೀಲ್ ಸರ್ ಅವರಿಗೆ ವಂದನೆಗಳು. ಇದೀಗ ಐತಿಹಾಸಿಕ ಈ ವೀರಭೂಮಿಯಲ್ಲಿ ಕರ್ನಾಟಕ ಜನ ಸರ್ಕಾರದ.